ನೋಡಿ, ತಾಳು ಬೆಟ್ಟದ ಒಂದು 7-8ನೇ ತಿರುವು ಅನ್ಕೋತೀನಿ ಇದು. ಸೊ ನಾನು ಅಬ್ಸರ್ವ್ ಮಾಡಲಿಲ್ಲ. ಇಲ್ಲಿ ಒಂದು ಆನೆ ಸಂಚಾರ ಮಾಡಿದೆ. ಸೊ ಇಲ್ಲಿ ಅಂತಲ್ಲ, ಕೆಳಗಡೆನೂ ಅಷ್ಟೇ, ಒಂದು 5, 6 ಈ ತಿರುವುಗಳಲ್ಲಿ ಒಂದು ಆನೆ ಯಾವಾಗಲೂ ಕಂಪಲ್ಸರಿ ಬರ್ತಾ ಇರ್ತದೆ. ಸೊ ಅದೇನು ಮಾಡಲ್ಲ ಪಾಪ, ಅದ್ರ ಪಾಡಿಗೆ ಇಲ್ಲಿ ಒಂದಷ್ಟು ಬಿದಿರುಗಳವೆ, ಈ ಬೆತ್ತದ ಬಿದಿರು ಅಂತ ಕರೀತಾರೆ ಅದಕ್ಕೆ. ಸೊ ಈಗ ನಮಗೆ ಒಳಗಡೆ ಎಲ್ಲ ಬಿದಿರೆಲ್ಲ ಮಲಗೋಯ್ತು. ಯಾವ ಬಿದಿರು ಈ ತಡ್ರಿ ಒಂದು ನಿಮಿಷ, ಅದು ಯಾವುದೋ ಒಂದು ಬಿದಿರು ಹೇಳ್ತಾರಪ್ಪ ಅದು. ಸಾರಿ, ಈಗ ನಾನು 9ನೇ ತಿರುವು ದಾಟ್ಕೊಂಡು ಬಂದಿದ್ದೀನಿ. ಇದು ಬಂದ್ಬಿಟ್ಟು 9, 10ನೇ ತಿರುವು ನೋಡಿ, ನೆನ್ಪಿಟ್ಕೊಳ್ಳಿ, 10ನೇ ತಿರುವು. ಸೊ ಇದೆಲ್ಲ ಇಲ್ಲಿ ಆನೆ ಬಿದಿರು ಮೇದಿತ್ತು, ಅದನ್ನ ಹುಡುಕ್ತಾ ಇದ್ದೀನಿ. ಒಂದು ನಿಮಿಷ. ಓ, ಎಲ್ಲ ಬಹುಶಃ ಅಲ್ಲಿ ಹಿಂದಕ್ಕೆ ಆಗೋಯ್ತು ಅನ್ಸುತ್ತೆ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ, ನೋಡಿ ಇಲ್ಲಿ ನೋಡಿ, ಆನೆ ಬಂದು ಇಲ್ಲೆಲ್ಲ ಲದ್ದಿ ಹಾಕೊಂಡು ಹೋಗಿದೆ. ಹಾಂ, ಸೊ ಅಲ್ಲಿ ಒಂದು ಸ್ವಲ್ಪ ಆ ಕಡೆ ಹೋದರೆ ಬಿದಿರು ಮೇದ್ಕೊಂಡು ನಿಂತಿದೆ. ಹಾಂ, ಅದನ್ನೇ ನೋಡೋಣ ಹಾಕೊಂಡು ನೋಡಿ ಇಲ್ಲಿ ನೋಡ್ರಿ. ಹಾಂ, ಆನೆ ನೋಡಿ ಇಲ್ಲೆಲ್ಲ ಬಂದು ಲದ್ದಿ ಹಾಕ್ಕೊಂಡು ಸೈಲೆಂಟಾಗಿ ನಿಂತಿದ್ದು ನೋಡಿ. ಇಲ್ಲಿ ನೋಡಿ ಹಿಂಗೆ ಹೋಗೋದೆ ಈ ರಸ್ತೆಯಲ್ಲಿ, ಅರ್ಧ ಆಯ್ತಾ? ಆನೆ ನಡೆದದ್ದೇ ದಾರಿ ನೋಡಿ, ಇಲ್ಲಿ ದಾರಿ ಮಾಡ್ಕೊಂಡದೆ. <laughs> ಸರಿನಾ? ದಯವಿಟ್ಟು ವಾಹನ ಸವಾರರು ವಿಶೇಷವಾಗಿ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿಗತ್ತ ದ್ವಿಚಕ್ರ ವಾಹನ ಸವಾರರು, ಅರ್ಥ ಆಯ್ತಾ? ಇದು ಬಹುಶಃ ಇದು ಬೆಳಿಗ್ಗೆ ಹಾಕೋಗಿರೋದು ಅನ್ಸುತ್ತೆ. ಎಸ್, ಬೆಳಿಗ್ಗೆನೇ ಹಾಕಿರೋದು ಇದು. ಹೇಳೋಕ್ಕಾಗಲ್ಲ, ಇಲ್ಲೆಲ್ಲರೂ ನಿಂತಿದ್ರೆ ಕಷ್ಟ ಗುರು, ಅಂತ ಬಂದ್ಬಿಡ್ತದೆ ಅಲ್ವಾ? ಸೊ ಆದ್ದರಿಂದ ದಯವಿಟ್ಟು ನಾನು ಪ್ರವಾಸಿಗರಲ್ಲಿ ಒಂದು ಮನವಿ ಹಾಕೊಳ್ತೀನಿ, ಯಾವುದೇ ಕಾರಣಕ್ಕೂ ಈ ತಾಳು ಬೆಟ್ಟದ ನಂತರ ಈ ಸ್ಥಳಗಳಲ್ಲಿ ಜೋಪಾನ ಬನ್ನಿ, ನೋಡ್ಕೊ ಬನ್ನಿ, ಹುಷಾರ ಬನ್ನಿ, ಅಬ್ಸರ್ವ್ ಮಾಡಿ, ಬಲ ಮತ್ತು ಎಡ ಅಬ್ಸರ್ವ್. ಎಲ್ಲಾರು ತಿರುವಿನ ಸಮೀಪದಲ್ಲಿ ಆನೆಗಳು ನಿಂತಿರ್ತವೆ. ಆನೆಗಳಲ್ಲ, ಒಂದೇ ಆನೆ ಇರೋದು. ಒಂದೇ ಒಂದು ಆನೆ ಇದೆ, ಅದು ನಾನು ನೋಡಿದ್ದೀನಿ, ಸುಮಾರು ಸಲ ನೋಡಿದ್ದೀನಿ ನಾನು. ಬಟ್ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ಕೆಳಗಡೆ ಐದನೇ ತಿರುವಿನ ಮೇಲ್ಗಡೆ ಅಲ್ಲೊಂದು ಪೋರ್ಷನ್ ಇದೆ. ಸೊ ಅದ್ರ ಮೇಲೆ ನಿಂತಿರ್ತದೆ ಯಾವಾಗಲೂ. ಅಂದರೆ ಸಂಜೆ ಸರಿ ಸುಮಾರು ಒಂದು 6 ಗಂಟೆ ನಂತರ ಸಿಗುತ್ತೆ ಅಲ್ಲಿ, ಅರ್ಥ ಆಯ್ತಾ? ಸೊ ನಾನು ಸಾಕಷ್ಟು ಬಾರಿ ನೋಡಿದ್ದೀನಿ, ಆದರೆ ನಾನು ಕ್ಯಾಮ್ರಾ ಆನ್ ಮಾಡಿ ಆಲ್ಟರ್ನೇಟ್ ಮಾಡೋದ್ರೊಳಗೆ ಅದು ಪಾಸ್ ಆಗೋಯ್ತದೆ, ಮುಂದಕ್ಕೆ ಹೊರ್ಟೋಗುತ್ತೆ. ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ಏನು ಮಾಡಿ, ಈ ತಿರುವುಗಳೇನಿದೆ ವಿಶೇಷವಾಗಿ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಆನೆ ಇರ್ತದೆ. ಅಂದರೆ ಯಾರು ಏನು ಮಾಡಲ್ಲ ಪಾಪ, ಅವು ಬಹಳ ಮುಗ್ಧ ಅಂದರೆ ಮುಗ್ಧ ಆನೆಗಳು. ಅವಕ್ಕೇನಾರು ಕಿರಿಕ್ ಮಾಡೋದು, ಹತ್ರ ಹೋಗೋದು, ಇನ್ನೇನಾರು ಬೇಡದೇ ಇರ್ತಕ್ಕಂಥ ಆಕ್ಟಿವಿಟೀಸನ್ನು ಅದು ಕಂಡುಕೊಂಡ್ರೆ ಮಾತ್ರ ಬಿಡಲ್ಲ, ಬಡ್ದಾಕ್ ಕೊಡ್ತದೆ ನೋಡಿ. ಇಲ್ಲೆಲ್ಲ ಬಂದು ಮೇಯ್ಕೊಂಡು ಹೋಗಿದೆ ನೋಡಿ, ಇಲ್ಲಿ ನೋಡಿ.
ಹಾಂ, ಇದೆಲ್ಲ ಆನೆನೇ ಈ ಕೊಂಬೆ ಎಲ್ಲ ಬೆಳೆಸಿರೋದು. ಹಾಂ ನೋಡಿ, ಇದೆಲ್ಲ ಯಾರ್ದ ಹಂಗೆ ಮುರಿದು ತಿನ್ಕೊಂಬಿಡ್ತದೆ. ಆನೆಗೆ ಲೆಕ್ಕವೇ ಇಲ್ಲ ಇವೆಲ್ಲ, ಅರ್ಥ ಆಯ್ತಾ? ಸೊ ಈ ಥರ ತಿರುವುಗಳು ಅಲ್ಲೂ ಸಹ ಬಿದಿರೆಲ್ಲ ಮೇದ್ಬಿಟ್ಟು ಹೋಗಿತ್ತು. ಇಲ್ಲಿ ಮತ್ತೊಂದು ವಿಚಾರ ಹೇಳ್ತೀನಿ ಬಂಧುಗಳೇ, ಇಲ್ಲಿ ನೋಡ್ರಿ, ಈ ಒಂದು ತಿರುವಿನ you point ಏನಿದೆ ಇದು ಮುರಿದು ಬಿದ್ದಿದೆ. ತಾವು ವೀಕ್ಷಣೆ ಮಾಡಿ ನೋಡಿ, ಈ ಥರ ಮುರಿದು ಬಿದ್ದಿದೆ. ಹಾಂ, ಸೊ ನಾವು ಏನಂತ ತಿಳ್ಕೊಳ್ಳೋಣ ಇದನ್ನ? ಯಾರಿಗೂ ಈಗ ನಾನು ಒಂದು ಕ್ವಶನು ನನ್ನಲ್ಲಿ ಏನು ಗೊತ್ತಾ, ಒಂದೇ ಒಂದು ಪ್ರಶ್ನೆ ಕಾಡ್ತಾ ಇರ್ತದೆ. ಅಲ್ಲಪ್ಪ, ಯಾವುದೇ ಒಂದು ಆಫೀಸ್ ಆದರೆ ಅದಕ್ಕೆ ಇಂಥವ್ರು ಹಿಂಗಿಂಗೆ ಇಂತಿಂಥ ಕಾರ್ಯ ಅಂದ್ಬಿಟ್ಟು ಅವ್ರಿಗೆ ನೇಮಕ ಮಾಡಿರ್ತಾರೆ, ಕೆಲಸಕ್ಕೆ ನೇಮಕ ಮಾಡಿರ್ತಾರೆ. ಅದೇ ತರಹ ಈ ರಸ್ತೆಗಳಲ್ಲಿ ಈ ಸಿಗ್ನಲ್ಗಳಿರ್ಬೋದು, ಈ ತಿರುವುಗಳಿರ್ಬೋದು, ಆಮೇಲೆ ಅಲ್ಲಲ್ಲೇ ಒಂದು ಮುನ್ನೆಚ್ಚರಿಕೆ ಬೋರ್ಡ್ಗಳಿರ್ಬೋದು, ಪ್ರತಿಯೊಂದು ಇದಕ್ಕೆ ಯಾರು ಜವಾಬ್ದಾರಿನೇ ಇಲ್ವಲ್ಲ, ಯಾಕೆ ಈ ಥರ ಜವಾಬ್ದಾರಿ ಕೊಟ್ಟಿಲ್ಲ ಅಂತ ನನ್ನ ಒಂದು ಪ್ರಶ್ನೆ. ಯಾರಿಗೂ ಅನ್ವಯ ಆಗಲ್ವಾ ಇದು? ಯಾವ ಇಲಾಖೆಗೆ ಬರ್ತದೆ? ನನಗಂತೂ ದೇವ್ರನ್ನ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ಹೇಳ್ರಪ್ಪ. ಈ ಥರ ಬೋರ್ಡ್ ಕೆಳಗಡೆ ಬಿದ್ದೋದ್ರೆ ಅದಕ್ಕೆ ಅಂತ ಯಾರನ್ನೂ ನೇಮಕ ಮಾಡಿಲ್ವಾ? ಇದು ನನ್ನ ಪ್ರಶ್ನೆ. ಇದಕ್ಕೆ ದಯವಿಟ್ಟು ಯಾರಾದ್ರೂ ಈ ಕಮೆಂಟ್ ಮೂಲಕ ತಿಳಿಸಿ, ಇವರು ಇಂಥವ್ರಿಗೆ ನೋಡಿ ಇಂಥವ್ರು ಇರ್ತಾರೆ, ಅವ್ರು ಹಾಕ್ಬೇಕು, ಇದು ಇಂಥ ಇಲಾಖೆಯವ್ರು ಹಾಕ್ಬೇಕು, ಇಂಥವ್ರು ಹಾಕ್ಬೇಕು. ರಸ್ತೆ ಸಂಬಂಧಿತವಾಗ್ಲೂ ಅಷ್ಟೇ, ಯಾವ್ದಾರ ಒಂದು ಏನು ತಡೆಗೋಡೆ ಬಿದ್ದೋದ್ರು ಅಷ್ಟೇ, ಆಮೇಲೆ ಏನೇ ಆಗಲಿ ರಸ್ತೆ ವಿಚಾರವಾಗಿ ಏನೇ ಒಂದು ಸಮಸ್ಯೆ ಬಂದಾಗ ಇದನ್ನ ಸರಿಪಡಿಸ್ಬೇಕಾದವರು ಯಾರು? ಇದು ನನ್ನ ಪ್ರಶ್ನೆ. ಅವ್ರಿಗೆ ಟ್ಯಾಗ್ ಮಾಡ್ಬಿಡಿ ಈ ವಿಡಿಯೋನ, ಅರ್ಥಾಯ್ತಾ? ಈ ವಿಡಿಯೋ ಟ್ಯಾಗ್ ಮಾಡಿ ವಿಚಾರ ಮುಟ್ಸಿ. ನೋಡೋಣ ಕ್ರಮ ತಗೋತಾರ ಏನೋ ಗೊತ್ತಾಗ.